ಏ ಪೋರಿ ಮಲ ಓಡಾಕ ಬೇಕ ಬಾಳ ದಿಬ್ಬ, ನಮ್ಮ ಗ್ಯಾಂಗ್ ನೋಡಿ ಹಾರಸಬೇಡ ಹುಬ್ಬ. ಸೀಸನ್ ಮುಗಿದ್ರಾಗ ನಿನ್ನ ಮಾಡ್ತನ ಮಬ್ಬ ಮಾಡ್ತನ ಮಬ್ಬ. ಎರಡ್ ನೂರ ನಲವತ್ತೇಳು ಟನ್ ಹನ್ನೊಂದು ಡಬ್ಬಿ ಇದನ್ನು ಮುರಿಯಾಕಾಗಿಲ್ಲ, ಇನ್ನು ಮುಂದಾದ್ರೂ ಆಗುದಿಲ್ಲ ವೈರಿ. ತಿಂಡಿ ಅಂದ್ರೆ ಇದಕ್ಕಂತಾರ ನೋಡ, ಇದಕ್ಕಂತಾರ. ಭೀಮಪ್ಪ ಚನ್ನಾಳ ನಲವತ್ತು ಟನ್ ಐದು ಕ್ವಿಂಟಲ್ ಲೋಡ್ ಹೀರಿದ ಹುಲಿ ಸಾಧನೆ ಸರ್ದಾರ ಸುಂದೋಳಿ ಹಮ್ಮಿರ. ಇದನ್ನು ಮುರಿಯಾಕಾಗುದಿಲ್ಲ ನೀನು ಮುಂದ ಮುರಿಯಾಕಾಗುದಿಲ್ಲ. ತಿಂಡಿ ಇದ್ದರ ತಿಳದ ಹೋಗಲಿ, ತಿಂಡಿ ಇದ್ದರ ತಿಳದ ಹೋಗಲಿ, ತಿಂಡಿ ಇದ್ದರ ತಿಳದ ಹೋಗಲಿ.
ನಿಮಗ ನಿಮಗ ಹೋಗೇ ಬಿಡ್ಲಿ. ಆಹಾ,
ಪವರ್ ಇದ್ರ ಬರೋ ಟನ್ನಿಜ್ನಲ್ಲಿ, ಪವರ್ ಇದ್ರ ಬರೋ ಟನ್ನಿಜ್ನಲ್ಲಿ.
ಬಂದ ಬಿಡ್ರಿ, ಬಿಡಸಡ್ಲ
ಬಾಳ ಬಿರ್ಸೈತಿ ಸುಣದೋಳಿ ಹೋರಿ, ಮೈ ಮ್ಯಾಲ ಬಂದಿತ್ತ ಎಲ್ಲಾರ ಹಾರಿ. ಬಾಳ ಬಿರ್ಸೈತಿ ಸುಣದೋಳಿ ಹೋರಿ, ಮೈ ಮ್ಯಾಲ ಬಂದಿತ್ತ ಎಲ್ಲಾರ ಹಾರಿ.
ಹಾರಿ ಹಾರಿ
ಲಕ್ಷ್ಮೀ ದೇವಿ ಗ್ಯಾಂಗಿನ ಹುಡುಗರ ಅದಾರ ಫುಲ್ಲ ಪವರ.
ರ್ಬ
ಕೇಳ ಅಮೋಘ ಸಿದ್ದೇಶ್ವರ ಐತಿ ನೋಡ ಗ್ಯಾಂಗಿನ ಹೆಸರ. ಕೇಳ ಅಮೋಘ ಸಿದ್ದೇಶ್ವರ ಐತಿ ನೋಡ ಗ್ಯಾಂಗಿನ ಹೆಸರ.
ಹೆಸರ
Presenting you, presenting you, D J, D J, Arvind, Arvind, Umrani, Umrani.
ಹೇ ಪಡದಾಗ ಬಂದಾಳ ಪೋರಿ, ಈಕೆ ಉಟ್ಟಾಳ ಮಾರುದ್ದ ಸೀರಿ.
ಆ ಅವ್ವ
ಬಾಳ ಕೆಂಪೈತಿಯ ಪಾಕಿ ಮಾರಿ, ವೈರಿ ತಂಗಿ ನೀ ನೋಡಾಕ ಬಾರಿ.
ಓಹೋ
ಇದು ಸುಣದೋಳಿ ಹೋರಿ, ವೈರಿ ತಂಗಿ ನೀ ಸೈಡ್ ಸರಿ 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 ಸರಿ.
ಪಕ್ಕ ಜವಾರಿ.
ಕೈಯ ಮಾಡ್ಯಾಳ ಕಣ್ಣ ಹೊಡೆದಾಳ, ಕೈಯ ಮಾಡ್ಯಾಳ ಕಣ್ಣ ಹೊಡೆದಾಳ, ಕೈಯ ಮಾಡ್ಯಾಳ ಕಣ್ಣ ಹೊಡೆದಾಳ.
ಯಾರಕ್ಕಿ? ಆಹಾ, ಪಡಿ
ಎಲ್ಲೆಂಟಿ ಗಾಡಿಯ ಹತ್ಯಾಳ, ಈಕಿ ಉಟ್ಟಾಳ ಮಾರುದ್ದ ಸೀರಿ, ಸುಮ್ಮ ಇರುದುಲ್ಲ ಸುಣದೋಳಿ ಹೋರಿ.
ಹತ್ತಲಿ ಬಿಡ.
ಈಕಿ ಉಟ್ಟಾಳ ಮಾರುದ್ದ ಸೀರಿ, ಸುಮ್ಮ ಇರುದುಲ್ಲ ಸುಣದೋಳಿ ಹೋರಿ.
ಹೋರಿ
Presenting you, presenting you, D J, D J, Arvind, Arvind, Umrani, Umrani.
Amogha Siddeshwara ಗ್ಯಾಂಗ ಹುಡುಗೋರ ಪುಲ್ಲ ಪವರ, ಹುಲಿ ಅಂತ ನಮ್ಮ ಮಾಲಕರ.
ಬಾರಿ ಕೇಳ್ತೇನ ಕೇಳಿಲ್ಲಿ
ರಾಜು ಮಣಿಯವರ ಹೆಸರ ನಂದ ಸುಣದೋಳಿ ಊರ.
ನಂದ
ಸುತ್ತ ಹಳ್ಳ್ಯಾಗ ಮಾಡ್ಯಾರ ಹೆಸರ
ಹೆಸರ ಹೆಸರ ಹೆಸರ ಅಮೋಘ
ಅಮೋಘ ಸಿದ್ದೇಶ್ವರ, ಅಮೋಘ ಸಿದ್ದೇಶ್ವರ, ಅಮೋಘ ಸಿದ್ದೇಶ್ವರ ಆಶೀರ್ವಾದ ನಮ್ಮ ಮ್ಯಾಗ.
ಸಿದ್ದೇಶ್ವರ ಒಲ್ಲ
ನಾವು ಹೊಡಿತೇವ ವೈರಿಗೆ ಕೂಗ, ನಮ್ಮಂಗ ನಿಗುದುಲ್ಲ ನಿಮಗ ಹೋಗ.
ಹೋಗ
ನಾವು ಹೊಡಿತೇವ ವೈರಿಗೆ ಕೂಗ, ನಮ್ಮಂಗ ನಿಗುದುಲ್ಲ ನಿಮಗ ಹೋಗ.
Presenting you, presenting you, D J, D J Arvind, Arvind, Umrani, Umrani.
L N T ನಮ್ಮ ಟ್ರ್ಯಾಕ್ಟರ್ ಹುಡ್ಡಾಕ ರಾಯಣ್ಣನ ಹೆಸರ, ಬಾಳ ಬಿರುಸ ನಮ್ಮ ಡ್ರೈವರ್, ಗಾಡಿ ಹೊಡಿಯಾಕ ಬಾಳ ಸೂರ, ಹಿಂಡ ಗ್ಯಾಂಗಿ ನುಡುಗೋರ, ಎತ್ತಿ ಮೆರಿಯ ತರ ಕಾಲರ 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 ಕಾಲರ.
ನೋಡ. ಜೈ ರಾಯಣ್ಣ. ಹಾ ಬಾಳ್ ಲೇಟ್.
ವೈರಿಗಿ ಮುಗನತ್ತ,
ಏನಾತ? ಅದ್ಯಾಂಗ?
ವೈರಿಗಿ ಮುಗನತ್ತ, ವೈರಿಗಿ ಮುಗನತ್ತ ಮಾಡಿಸಿಟ್ಟೇವ ನಾವು ಬಾರಿ.
ಏಹೇ.
ಸುಮ್ಮ ಇರುದುಲ್ಲ ಸುನದೋಳಿ ಹೋರಿ, ಮೈ ಮ್ಯಾಲ ಬಂದಿತ್ತ ಸರಿಯೋ ಹಾರಿ.
ಹಾರಿ.
ಸುಮ್ಮ ಇರುದುಲ್ಲ ಸುನದೋಳಿ ಹೋರಿ, ಮೈ ಮ್ಯಾಲ ಬಂದಿತ್ತ ಸರಿಯೋ ಹಾರಿ.
Presenting you, presenting you, D J, D J Arvind, Arvind, Umrani, Umrani.
ತಿಂಡಿದ್ದಾರ ತಿಳಿಯಲಿ ಹೋಗ, ನಮ್ಗ ನಿಮಗ ಟನ್ನೇಜದಾಗ, ಸುಣ್ಣದೊಳ್ಳಿ ಊರಾಗ ಹನ್ನೊಂದು ಡಬ್ಬಿ ಹವ ಮುರಿದುಲ್ಲ ಹೋಗ.
ಹೋಗ ದಾಗ.
ಎರಡ್ನೂರ ನಲ್ವತ್ತೇಳು ಟನ್ನ ತಿಂಡಿದ್ದಾರ ಮುರಿ ವೈರಿ ನೀನ.
ಇಲ್ಲಿ ಕೇಳ. ಆಗುದಿಲ್ಲ ಆಗುದಿಲ್ಲ ಆಗುದಿಲ್ಲ.
ತಾಕತ್ತ
ಬಾಳ್ ಬೇಕ.
ಬಾಳಬೇಕು, ತಾಕತ್ತ ಬಾಳಬೇಕು, ತಾಕತ್ತ ಬಾಳಬೇಕು ನಮ್ಮ ಗ್ಯಾಂಗಿನ ಹವ ಮುರಿಯಾಕ.
ಹೌದನ್ಲ್ಯ? ಹಂಗಂದಿ?
ತಿಂಡಿದ್ದಾರ ತಿಳಿದೋಗಲಿ, ಪವರಿದ್ರ ಬರ್ಯೋ ಟನ್ನೇ ಜನಲ್ಲಿ.
ಓಹೋ.
ತಿಂಡಿದ್ದಾರ ತಿಳಿದೋಗಲಿ, ಪವರಿದ್ರ ಬರ್ಯೋ ಟನ್ನೇ ಜನಲ್ಲಿ.
Presenting you, presenting you, D J, D J Arvind, Arvind, Umrani, Umrani.
ಹುಲಿ ಅಂತ ನಮ್ಮ ಹುಡುಗೋರ ಕೇಳರೆಟ್ಟ್ಯಾಗ ಪುಲ್ಲ ಪವರ, ಎಲ್ಲಂಟಿ ನಮ್ಮ ಟ್ರ್ಯಾಕ್ಟರ್ ಪಟ್ಯಾಗ ಪುಲ್ಲ ಪವರ, ಹುಲಿ ಅಂತ ಗಾಡಿ ಮಲಕರ ಹುಡುಗರನ ಬೆಳೆಸ್ಯಾರ ಪವರ.
ಕೇಳ. ಹಂಗೈತಿ. ಬಾಳ ಬಾರಿ. ದೇವ್ರಂತ ಅವ್ರ. ಪವರ ಪವರ ಪವರ.
ಕೊಯ್ಯಂದ್ರ ಕೊಡಲೀನ, ಕೊಯ್ಯಂದ್ರ ಕೊಡಲೀನ, ಕೊಯ್ಯಂದ್ರ ಕೊಡಲೀನ, ಮಣಿ ಹೊಕ್ಕ ಕಡಿತೇವ ನಿಮನ.
ಕೊಯ್ ಅಂದ್ರ ಅಬ್ಬಬ್ಬಬ್ಬಬ್ಬ. ಏ ಹಂಗ ಮಾಡ್ಬ್ಯಾಡ್ರು.
ತಿಂಡಿ ಎದ್ದಾರ ತಿಳದೋಗಲಿ, ಪವರಿದ್ರ ಬರ್ಯೋ ಟನ್ನೇ ಜನಲ್ಲಿ.
ಬರ್ತಾರ.
ತಿಂಡಿದ್ದಾರ ತಿಳದೋಗಲಿ, ಪವರಿದ್ರ ಬರ್ಯೋ ಟನ್ನೇ ಜನಲ್ಲಿ.
Presenting you, presenting you, D J, D J Arvind, Arvind, Umrani, Umrani.
ತಿಂಡಿ ತಿಳಿಯಲಿ ನಿಮಗ ನಮಗ, ಪವರ್ ಇದ್ರ ಬರ್ಯೋ ಟನ್ನೆಸ್ದಾಗ.
ಹೊಗೆ ಬೇಡ.
ಬಳಿ ತೊಡಸ್ತೀವ ಈ ಸರ್ತಿ ನಿಮಗ, ಸೋಗ ಮಾಡ ಬ್ಯಾಡ್ರು ನೀವ್ ಹಿಂಗ.
ತೊಡ್ಸದ್ರ ಮಾಡವ್ರ ಅವ್ರ
ತಿಂಡಿ ತಿಳಿಯಲಿ ನಿಮಗ ನಮಗ, ಪವರ್ ಇದ್ರ ಬರ್ಯೋ ಟನ್ನಿಸ್ದಾಗ.
ಪಡಿ ನೋಡ್ ನೋಡ
ಬಳಿ ತೊಡಸ್ತೀವ ಈ ಸರ್ತಿ ನಿಮಗ, ಸೋಗ ಮಾಡಬ್ಯಾಡ್ರು ನೀವು ಹಿಂಗ.
ತೊಡ್ಸ
ಇಲ್ಡ ಹೆಂಗಸೂರ ಹಂಗ ಸುಳ್ಳ ಮಾಡ ಕತ್ತೀರಿ ಸೋಗ.
ಏನ್ ಮಾಡ್ಯಾರ? ಸೋಗ ಸೋಗ ಸೋಗ.
ಹೇ ವೈರಿಗಿ ಮುಗಿನತ್ತ
ಏನ್ ಮಾಡವ್ರ? ಎರಡ್ ಸಲ ತೊಡಸಾವ್ರ.
ವೈರಿಗಿ ಮುಗನತ್ತ, ವೈರಿಗಿ ಮುಗನತ್ತ ಮಾಡಿಸಿಟ್ಟೇವ ನಾವು ಬಾರಿ.
ಅಡ್ವಾನ್ಸ.
ತಿಂಡಿ ಎದ್ದಾರ ತಿಳದೋಗಲಿ, ಪವರಿದ್ರ ಬರ್ಯೋಟನ್ನೇ ಜನಲ್ಲಿ.
ಬಾ.
ತಿಂಡಿದ್ದಾರ ತಿಳದೋಗಲಿ, ಪವರಿದ್ರ ಬರ್ಯೋಟನ್ನೇ ಜನಲ್ಲಿ.
ಶ್ರೀ ಅಮೋಘ ಸಿದ್ದೇಶ್ವರ ಹಾಗೂ ಶ್ರೀ ಲಕ್ಷ್ಮೀದೇವಿ ಕಬ್ಬಿನ ಗ್ಯಾಂಗ್ ಸುಣಧೋಳಿ ಗ್ಯಾಂಗಿನ ಗೀತೆಯನ್ನು ಹೊರಗಡೆ ತಂದವರು ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಸುಣಧೋಳಿ ಗ್ರಾಮದ ಜಗದೀಶ್ ಬೆನ್ನಿ. ಗಾಡಿ ಮಾಲಕರು ಶಿವಲಿಂಗಪ್ಪ ಅಮನಿ ಹಾಗೂ ಸುನಿಲ್ ಬೆನ್ನಿ. ಎಲ್ ಎನ್ ಟಿ ಗಾಡಿ number K A two three T B four zero double eight. Driver Somaling Amani, gangman Nagappa Amani ಹಾಗೂ ಸಿದ್ದಪ್ಪ ಮನ್ನಾಪುರ್, ಮ್ಯಾನೇಜರ್ ಗದಿಗೆಪ್ಪ ಅಮ್. ಗ್ಯಾಂಗಿನ ಬಳಗ ಮುತ್ತು ಅಮನಿ, ಶ್ರೀಶೈಲ್ ಅಮನಿ, ಸುರೇಶ್ ಅಮನಿ, ರವಿ ಅಮನಿ, ಸಿದ್ದಪ್ಪ.